ಒಂದೇ ಒಂದು ಪ್ರಶ್ನೆ, bjp ಗೆ ತಕರಾರಿರುವುದು ಬಾನು ಮುಸ್ತಾಕರ ಮೇಲೆಯೋ ಅಥವಾ ಅವರ ಧರ್ಮದ ಮೇಲೆಯೋ? ಈ ಪ್ರಶ್ನೆ ಕೇಳೋದಕ್ಕೂ ಒಂದು ಕಾರಣ ಇದೆ. ಎರಡು ಸಾವಿರದ ಹದಿನೇಳರಲ್ಲಿ ದಸರಾ ಉದ್ಘಾಟಿಸಿದ್ದು ನಿತ್ಯೋತ್ಸವ ಕವಿ ನಿಸಾರ್ ಅಹಮದ್. ಆಗ ಈ ನಿಸಾರ್ ಅಹಮದರ ಪಕ್ಕದಲ್ಲಿ ನಿಂತದ್ದು ಬೇರೆ ಯಾರೂ ಅಲ್ಲ, ಇದೇ ಪ್ರತಾಪಸಿಂಹ. ಆದರೆ ಅವರು ಈಗ ಏನು ಹೇಳ್ತಾ ಇದ್ದಾರೆ ನೋಡಿ.
ಈಗ ಬಾನು ಮುಷ್ತಾಕ್ ಅವರು ಅವರು ಮುಸಲ್ಮಾನ ಧರ್ಮಕ್ಕೆ ಸೇರಿದಂಥವ್ರು. ಅಲ್ಲಾಹುನ ಬಿಟ್ಟರೆ ಬೇರೆ ಯಾರು ಕೂಡ ಪೂಜೆಗೆ ಭಾಜನರಲ್ಲ ಅಂತ ಅವ್ರ ಧರ್ಮ ಹೇಳುತ್ತೆ. ಈಗ ಅವ್ರ ತಾಯಿ ಚಾಮುಂಡಿಯ ಪೂಜೆಯನ್ನು ಇಲ್ಲಿ ಮಾಡ್ತು ಅಂದರೆ ಅವ್ರ ಧರ್ಮಕ್ಕೆ ವಿರುದ್ಧ ಆಗಲ್ವಾ? ಅದನ್ನು ಮಾಡ್ತಾರಂತ ಕೇಳಿ. ಅವ್ರ ತಾಯಿ ಚಾಮುಂಡಿಯಲ್ಲಿ ನನಗೆ ವಿಶ್ವಾಸ ಇದೆ, ನಾನು ನಂಬುತ್ತೀನಿ ಅಂತ ಅವ್ರು ಹೇಳ್ಬಿಡ್ಲಿ, ನಮಗೇನು ತಕರಾರಿಲ್ಲ.
ಎರಡು ಸಾವಿರದ ಹದಿನೇಳರಲ್ಲಿ ಯತ್ನಾಳ್ ಶಾಸಕರಾಗಿದ್ದರು. ಆದರೆ ನಿಸಾರ್ ಅಹಮದ್ ಅವರು ದಸರಾ ಉದ್ಘಾಟಿಸುವುದನ್ನು ಅವರು ವಿರೋಧಿಸಿಯೇ ಇರಲಿಲ್ಲ. ಆದರೆ ಈಗ ಅವರು ಏನು ಹೇಳ್ತಾ ಇದ್ದಾರೆ ನೋಡಿ. ಆದ್ರಿಂದಲೇ ಮತ್ತೆ ಪ್ರಶ್ನೆ ಹುಟ್ಟಿಕೊಳ್ಳುತ್ತೆ, bjp ಗೆ ತಕರಾರಿರುವುದು ಬಾನು ಮುಸ್ತಾಕ್ ಅವರ ಧರ್ಮದ ಮೇಲೆಯೋ ಅಥವಾ ಬಾನು ಮುಸ್ತಾಕರ ಮೇಲೆಯೋ? ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ದಸರಾ ಉದ್ಘಾಟಿಸುವುದಕ್ಕೆ ತನ್ನ ನಂಬಿಕೆ ಅಡ್ಡ ಬರುತ್ತೋ ಇಲ್ವೋ, ತಾನು ನಂಬಿಕೆಯ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದೇನೋ ಇಲ್ವೋ ಎಂಬುದನ್ನು ನಿರ್ಧರಿಸಬೇಕಾದದ್ದು ಸ್ವತಃ ಬಾನು ಮುಸ್ತಾಕ್. ಆದರೆ ಬಾನು ಮುಸ್ತಾಕ್ ಈಗಾಗಲೇ ಈ ಬಗ್ಗೆ ನಿರ್ಧಾರ ತಿಳಿಸಿದ್ದಾರೆ. ತನ್ನ ಆಯ್ಕೆಗೆ ಸಂತಸ ವ್ಯಕ್ತಪಡಿಸಿದ್ದಾರೆ, ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಹೀಗಿರುವಾಗ ಅವರ ನಂಬಿಕೆಯ ಬಗ್ಗೆ ಅವರಿಗಿಂತ ಹೆಚ್ಚು ತಿಳ್ಕೊಂಡವರಂತೆ ಈ ಪ್ರತಾಪಸಿಂಹ ಮತ್ತು ಯತ್ನಾಳ್ ಹೇಳಿಕೆ ಕೊಟ್ಟಿರುವುದಕ್ಕೆ ಕಾರಣ ಏನು? ಸ್ವತಃ ಬಾನು ಮುಸ್ತಾಕರಿಗೆ ಇಲ್ಲದ ಸಮಸ್ಯೆ ಇವರಿಬ್ಬರಿಗೂ ಉಂಟಾಗಲು ಏನು ಕಾರಣ? ಕವಿ ನಿಸಾರ್ ಅಹಮದ್ರ ಬಗ್ಗೆ ಈ ಯಾವ ಪ್ರಶ್ನೆಯನ್ನು ಎತ್ತದವರು ಬಾನು ಮುಸ್ತಾಕರ ಬಗ್ಗೆ ಮಾತ್ರ ಈ ಪ್ರಶ್ನೆಯನ್ನ ಎತ್ತಿರುವುದೇಕೆ? ಎರಡು ಸಾವಿರದ ಹದಿನೇಳರಿಂದ ಎರಡು ಸಾವಿರದ ಇಪ್ಪತ್ತೈದರ ನಡುವಿನ ಈ ಎಂಟು ವರ್ಷಗಳೊಳಗೆ bjp ಧೋರಣೆಯಲ್ಲಿ ಇಷ್ಟೊಂದು ದೊಡ್ಡ ಪಲ್ಟಿ ಯಾಕಾಯಿತು? ಇಲ್ಲಿ ಮುಖ್ಯ ಸಮಸ್ಯೆ ಧರ್ಮ ಅಲ್ಲ ಅಂತ ಅನಿಸ್ತಾ ಇದೆ. ಬಾನು ಮುಸ್ತಾಕ್ ಅವರ ಧೋರಣೆಯೇ bjp ಯ ವಿರೋಧಕ್ಕೆ ಪ್ರಮುಖ ಕಾರಣ ಎಂದೇ ಅನಿಸುತ್ತೆ. ಬಾನು ಮುಸ್ತಾಕ್ ಬರೇ ಸಾಹಿತಿ ಮಾತ್ರ ಅಲ್ಲ, ಅವರು ಆಕ್ಟಿವಿಸ್ಟ್, ಹೋರಾಟಗಾರ್ತಿ, ವೃತ್ತಿಯಲ್ಲಿ ವಕೀಲೆ. ಸಮಯ ಸಂದರ್ಭಗಳಲ್ಲಿ ಅವರು ತಮ್ಮ ಅಭಿಪ್ರಾಯವನ್ನು ಸಾರ್ವಜನಿಕವಾಗಿ ವ್ಯಕ್ತಪಡಿಸುತ್ತಲೇ ಬಂದಿದ್ದಾರೆ. ಧರ್ಮದ್ವೇಷದ ಸಿದ್ಧಾಂತವನ್ನು ಪ್ರಶ್ನಿಸುತ್ತಲೂ ಬಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ರಾಜ್ಯದಲ್ಲಿ ಹಿಜಾಬ್ ವಿವಾದ ಕಾಣಿಸಿಕೊಂಡಾಗ ಅವರು ಬಹಿರಂಗವಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಮುಸ್ಲಿಂ ವಿದ್ಯಾರ್ಥಿನಿಯರು ಶಿಕ್ಷಣದಿಂದ ವಂಚಿತರಾಗಬಹುದು ಎಂದು ಆತಂಕ ವ್ಯಕ್ತಪಡಿಸಿದರು. ಹಿಜಾಬನ್ನು ನಿಷೇಧಿಸುವುದರ ಹಿಂದಿರುವ ರಾಜಕೀಯ ಲೆಕ್ಕಾಚಾರವನ್ನು ಕೂಡ ಹೇಳಿದರು. ಅವರು ಸರ್ಕಾರದ ಹಿಜಾಬ್ ನಿಷೇಧವನ್ನು ಸಮರ್ಥಿಸಿಯೇ ಇರಲಿಲ್ಲ.
ಮಹಿಳೆ ಮಸೀದಿ ಪ್ರವೇಶಿಸುವುದಕ್ಕೆ ಮುಸ್ಲಿಂ ಸಮುದಾಯದ ಮಡಿವಂತರು ದಶಕಗಳ ಹಿಂದೆ ನಿರಾಕರಿಸಿದಾಗ ಹೇಗೆ ಅದನ್ನು ಧೈರ್ಯದಿಂದ ಪ್ರಶ್ನಿಸಿದ್ರೋ ಅಂಥದ್ದೇ ಮುಚ್ಚುಮರೆ ಇಲ್ಲದ ಧೋರಣೆಯನ್ನು ಅವರು ಉದ್ದಕ್ಕೂ ವ್ಯಕ್ತಪಡಿಸುತ್ತಲೇ ಬಂದಿದ್ದಾರೆ. ಹಿಜಾಬ್ ವಿವಾದದ ಸಂದರ್ಭದಲ್ಲಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಅವರ ಲೇಖನ ಪ್ರಕಟವಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಚಿಕ್ಕಮಗಳೂರಿನ ಬಾಬಾ ಬುಡನ್ಗಿರಿ ವಿವಾದದಲ್ಲೂ ಇವರು ಭಾಗವಹಿಸಿದರು. karnataka ಕೋಮು ಸೌಹಾರ್ದ ವೇದಿಕೆ ಜೊತೆಗೂಡಿ ಅವರು ಹೋರಾಟ ಸಂಘಟಿಸಿದರು. ಬುಡನ್ಗಿರಿಯನ್ನು ಧರ್ಮದ್ವೇಷದ ಇಶ್ಯೂ ಆಗಿ ಬೆಳೆಸುವುದಕ್ಕೆ ಅವರು ಒಪ್ಪಿಗೆ ಇರಲಿಲ್ಲ. ಇದರ ಹೊರತಾಗಿಯೂ ಬಾನು ಮುಸ್ತಾಕ್ ಉದ್ದಕ್ಕೂ ಕಾಣಿಸಿಕೊಂಡದ್ದು ಅಪ್ಪಟ ಮನುಷ್ಯ ಪ್ರೇಮಿಯಾಗಿ. ಕೋಮುವಾದವನ್ನು ವಿರೋಧಿಸುತ್ತಲೇ ಮತ್ತು ಸಾಮರಸ್ಯದ ಬದುಕನ್ನು ಪ್ರತಿಪಾದಿಸುತ್ತಲೇ ಬಂದವರು ಬಾನು ಮುಸ್ತಾಕ್. ಸಾಮಾನ್ಯ ಸಾಹಿತಿಗಳಿಗಿಂತ ಭಿನ್ನವಾಗಿ ಅವರು ತನ್ನ ಅಭಿಪ್ರಾಯವನ್ನು ಮುಕ್ತವಾಗಿ ವ್ಯಕ್ತಪಡಿಸುತ್ತಲೇ ಬಂದಿದ್ದಾರೆ. ಪತ್ರಿಕೆಗಳಲ್ಲಿ ಬರೆಯುತ್ತಲೂ ಬಂದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅಭಿಪ್ರಾಯವನ್ನು ಹಂಚಿಕೊಳ್ಳುತ್ತಲೂ ಜನರಿಗೆ ಹತ್ತಿರವಾಗಿದ್ದಾರೆ. ಸರ್ಕಾರಕ್ಕೆ ಇಷ್ಟವಾಗಲಿ ಇಲ್ಲದಿರಲಿ ಅವರು ತನ್ನ ಅಭಿಪ್ರಾಯವನ್ನು ಮಂಡಿಸುತ್ತಲೇ ಬಂದಿದ್ದಾರೆ. ಯತ್ನಾಳ್ ಮತ್ತು ಪ್ರತಾಪ ಸಿಂಹ ಅವರ ವಿರೋಧಕ್ಕೆ ಅವರ ಈ ಧೋರಣೆಯೇ ಕಾರಣ ಎಂದೇ ಅನಿಸುತ್ತೆ. ಅವರು ಬೂಕರ್ ಪ್ರಶಸ್ತಿ ಪಡೆದಾಗಲೂ ಬಿ ಜೆ ಪಿಯಲ್ಲಿ ಸಂಭ್ರಮ ಇರಲಿಲ್ಲ. ಮನಸ್ಸಿನಿಂದ ಅದು ಅಭಿನಂದನೆಯನ್ನು ಸಲ್ಲಿಸಿರಲಿಲ್ಲ. ಒಂದು ಹಂತದ ಅಂತರವನ್ನು ಇಟ್ಕೊಂಡೇ bjp ಈವರೆಗೂ ಬಾನು ಮುಸ್ತಾಕರ ಜೊತೆ ನಡ್ಕೊಂಡಿದೆ. ಆದರೆ ಧೋರಣೆಯ ಕಾರಣಕ್ಕಾಗಿ ಬಾನು ಮುಸ್ತಾಕ್ಗೆ ವಿರೋಧವನ್ನು ವ್ಯಕ್ತಪಡಿಸಿದರೆ ಪ್ರಶ್ನೆಗೆ ಒಳಗಾಗಬಹುದು ಎಂಬ ಕಾರಣಕ್ಕಾಗಿಯೇ bjp ಧರ್ಮವನ್ನು ಈಗ ಮುಂದಿಟ್ಟಂತೆ ಕಾಣಿಸ್ತಾ ಇದೆ. ಬಿ ಜೆ ಪಿಗೆ ಬಾನು ಮುಸ್ತಾಕರ ಧೋರಣೆಯ ಬಗ್ಗೆ ತಕರಾರಿದ್ರೆ ಅದನ್ನು ನೇರವಾಗಿ ಹೇಳಲಿ. ಅದು ಬಿಟ್ಟು ಬಾನು ಮುಸ್ತಾಕರಿಗೆ ಇಲ್ಲದ ನಂಬಿಕೆಯ ಸಮಸ್ಯೆಯನ್ನು bjp ಎತ್ತಿ ವಿರೋಧ ವ್ಯಕ್ತಪಡಿಸುವುದಕ್ಕೆ ಅರ್ಥನೇ ಇಲ್ಲ. ಅದನ್ನು ಹೇಳಬೇಕಾದದ್ದು ಬಾನು ಮುಸ್ತಾಕ್ ಮಾತ್ರ, bjp ಅಲ್ಲ.
Sanmarga News ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.